ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಆಚರಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರದವರಿಗೂ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೂ ತುಂಬಾ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಸಚಿವರು ಕೂಡ ಆಗಮಿಸಿದ್ದಾರೆ, ಖಂಡ್ರೆ ಕೂಡ ಬಂದಿದ್ದಾರೆ.
ಸಚಿವರು ಕೂಡ ಆಗಿದ್ದಾರೆ, ಖಂಡ್ರೆ ಅವರು ಬಂದಿದ್ದಾರೆ, ಶಿವರಾಜ್ ತಂಗಡಿ ಅವರು ಬಂದಿದ್ದಾರೆ, ಗಂಗಾಂಬಿಕೆ ಅವರು ಬಂದಿದ್ದಾರೆ, ಕಾಶಪ್ಪನವರು ಬ ವೀರಶೈವ ಮಂಡಳಿಯ ಅಧ್ಯಕ್ಷರಾದಂಥ ಕಾಶಪ್ಪನವರು ಬಂದಿದ್ದಾರೆ.
ಜಯಂತ್ಯೋತ್ಸವ ಮಾಡ್ತಾ ಇದ್ದಾರೆ, ಏನ್ ಕಾರಣಕ್ಕೋಸ್ಕರ ಜಯಂತ್ಯೋತ್ಸವ?
ವಿಶೇಷವಾಗಿ ಈ ರೇಣುಕಾಚಾರ್ಯ ಜಯಂತ್ಯೋತ್ಸವವನ್ನು ಫಾಲ್ಗುಣ ಮಾಸದ ಶುಕ್ಲ ಪಕ್ಷದ ತ್ರಯೋದಶಿಯಂದು ಮಾಡಲಾಗುತ್ತೆ. ಯಾಕಂತಂದ್ರೆ ಅದೇ ದಿನ ಶ್ರೀ ಜ ರೇಣುಕಾಚಾರ್ಯ ಜಗದ್ಗುರು ಶಿವನ ಮೂಲಕ ಉದ್ಭವ ಆಗಿದ್ದಾರೆ ಅಂತೇಳಿ ಒಂದು ಸಿದ್ಧಾಂತ ಶಿಖಾಮಣಿಯಲ್ಲಿ ಹೇಳಲಾಗುತ್ತೆ. ಅದೇ ಆ ಕಾರಣದಿಂದ ಇದೇ ದಿನದಂದು ಇದನ್ನು ಮಾಡ್ತದೆ. ಆಂಧ್ರದ ಕೊಲ್ಲಿಪಾಕಿಯಲ್ಲಿ ಜನಿಸಿದ್ರು ಅವರು. ಅದೇ ದಿನದಂದು ಈ ಜಯಂತಿಯನ್ನು ಆಚರಿಸಲಾಗುತ್ತೆ.
ಏನೆಲ್ಲ
ಹದಿನಾಲ್ಕು ನೂರು ವರ್ಷಗಳ ಕಾಲ ಬಾಳಿದ್ರು, ಜೀವಂತವಾಗಿದ್ರು. ಆ ಹದಿನಾಲ್ಕು ನೂರು ವರ್ಷಗಳಲ್ಲಿ ಏಳ್ನೂರು ವರ್ಷ ತಪಸ್ಸು ಮಾಡಿದ್ರು. ಏಳ್ನೂರು ವರ್ಷ ಲೋಕ ಕಲ್ಯಾಣಕ್ಕಾಗಿ ಲೋಕ ಸಂಚಾರ ಮಾಡುತ್ತಾ ದೇಶಾದ್ಯಂತ ಎಲ್ಲ ಕಡೆ ಸಂಚರಿಸಿದ್ರು. ಶಿವನ ಪಂಚಮುಖಗಳಾದ ಪಂಚ ಒಬ್ಬೊಬ್ಬ ಜಗದ್ಗುರು ಉದ್ಭವ ಆಯಿದ್ರು. ಹಾಗಾಗಿ ಆ ಐದು ಕ್ಷೇತ್ರಗಳಲ್ಲಿ ಐದು ಪೀಠಗಳಾಗಿ ಸದ್ಯೋಜಾತ, ವಾಮದೇವ, ಅಘೋರ, ವಶಿಷ್ಠ ಅಂತೇಳಿ ಐದು, ಈಶಾನ್ಯ ಅಂತ ಐದು ಮುಖಗಳಿಂದ ಐದು ಪೀ ಪೀಠಗಳು ಜಗದ್ಗುರು ಉದ್ಭವ ಆದರು. ಅವರು ಕೇವಲ ವೀರಶೈವ ಲಿಂಗಾಯತ ಧರ್ಮದ ಬಗ್ಗೆ ಅಭಿವೃದ್ಧಿಗಾಗಿ ಏನೂ ಹೇಳಲಿಲ್ಲ, ಸಮಸ್ತ ಲೋಕ ಕಲ್ಯಾಣಕ್ಕಾಗಿ ಹೋರಾಟ ಮಾಡಿದರು. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಹೇಳಿ ಶಾಂತಿ ಸೌಹಾರ್ದತೆಯನ್ನು ಸಾರಿದಂಥ ಧರ್ಮ ನಮ್ಮದು.
ಸರ್?
ಆ, ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಸರ್ಕಾರದಿಂದ ಅಧಿಕೃತವಾಗಿ ಅನೌನ್ಸ್ ಮಾಡಿರೋದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಕನ್ನಡ ಸಂಸ್ಕೃತಿ ಸಚಿವರಿಗೆ ಧನ್ಯವಾದಗಳು ತಿಳಿಸಬೇಕು. ಯಾಕಂದರೆ ಇದುವರೆಗೂ ಯಾವುದೇ ಸರ್ಕಾರಗಳು ಬಂದಿದ್ರು ಅಧಿಕೃತವಾಗಿ ಆಚರಣೆ ಮಾಡಬೇಕು, ಸರ್ಕಾರಿ ಕಚೇರಿಗಳಲ್ಲಿ ಆ, ಆ, ಮಾಡಬೇಕು ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡಿರಲಿಲ್ಲ. ಈ ಸರಿ ಮಾಡಿರೋದ್ರಿಂದ ನಮ್ಮ ನಮ್ಮ ಸಮುದಾಯದಿಂದ ಅವರಿಗೆ ಕೃತಜ್ಞತೆ ಸಲ್ಲಿಸ್ತೀನಿ.